ನೋಡಿ, ಇವರು ನಮಗೀಗ ಹಾಕಿ ತೋರಿಸ್ತಾರೆ ವಿನಯ್ ಅವರು. ನೋಡಿ, ಇದ್ರೊಳಗೆ ಈ ಥರ ಹೋಲ್ ಮಾಡ್ಕೊಂಡಿದ್ದಾರೆ, ಹೋಲ್ನಾಗೆ ಪುಣ್ಸ್ಕೊಬಿಡ್ತಾರೆ. ನೋಡಿ, ಇಲ್ಲಿಂದ ಪೈಪ್ ಹೊರಗೆ ಬಂತು, ಅದಕ್ಕೆ ಈ ಹೋಲ್ಡ್ರನ್ನ ಹಾಕೊಳ್ತಾರೆ ನೋಡಿ. ಹಾಗೆ ಇದಕ್ಕೆ ಈ ಜೈನ್ ಜೆಟ್ ನೋಡಿ, ಇದು ಈ ಹಾಕಿದ್ರೆ ಇದಕ್ಕೊಂದು ಕೋಲ್ ಕೊಡ್ಬೇಕಿತ್ತು, ಆ ಕೋಲ್ ಲಡ್ಡಾಗುತ್ತೆ, ಅದು ಕಟ್ಟಬೇಕು, ಕಟ್ಟಿದ ಹಗ್ಗ ಲಡ್ಡಾಗುತ್ತೆ, ಅದು ಬಿದ್ದು ಹೋಗ್ತದೆ, ಅಡ್ಡ ಆಯ್ತು, ಈ ಥರ ಆಗುತ್ತೆ.
ಕೊಟ್ಟಂಗಿಲ್ಲ ಕೊಟ್ಟಂಗಿಲ್ಲ.
ಈ ಥರ ಏನು ಟೆನ್ಷನ್ ಇಲ್ಲ. ಐವತ್ತಕ್ಕೆ ಐವತ್ತು ಜೆಟ್ಟು ತುಂಬ ಚೆನ್ನಾಗಿ ನೀರನ್ನು ಸ್ಪ್ರೇ ಮಾಡ್ತಿದ್ದಾವೆ. ತುಂಬ ಸ್ಪೀಡ್ ಕೂಡ ಇದೆ, ತುಂಬ ಜಾಸ್ತಿ ಇದೆ, ರೊಟೇಷನ್ ಕೂಡ ತುಂಬ ಸ್ಪೀಡಾಗಿದೆ ಇದ್ರದ್ದು. ಹಾಗಾಗಿ ನೀರು ಕೂಡ ತುಂಬ ಚೆನ್ನಾಗಿ ಸ್ಪ್ರೇ ಆಗ್ತಾ ಇದೆ ನೀರು ಕೂಡ. ವೀಕ್ಷಕರೇ, ಈಗಂತೂ ಮಳೆಗಾಲ ಹೋಗಿದೆ, ಚಳಿಗಾಲ ಸ್ಟಾರ್ಟ್ ಆಗಿದೆ. ಈಗ ರೈತರಿಗಿರುವಂಥ ಚಿಂತೆ ಅಂತ ಹೇಳಿದರೆ ನೀರಾವರಿ ವ್ಯವಸ್ಥೆ ಯಾವ ಥರ ಮಾಡಬೇಕು ನಮ್ಮ ಒಂದು ತೋಟಕ್ಕೆ ಆಗಲಿ ಅಥವಾ ನಮ್ಮ ಒಂದು ಹೊಸ ಒಂದು ಕೃಷಿಗೆ ಯಾವ ಥರ ನಾವು ನೀರನ್ನು ಬಳಸಬೇಕು, ಯಾವ ಥರ ನೀರನ್ನು ಪೂರೈಸಬೇಕು ಗಿಡಗಳಿಗೆ ಅಂತ ಚಿಂತೆ ಸ್ಟಾರ್ಟ್ ಆಗಿದೆ. ಇವತ್ತು ನಾವು ಅನಾನಸ್ ತೋಟದಲ್ಲಿ ಬಂದಿದ್ದೇವೆ. ಇಲ್ಲಿ ನೀರಾವರಿ ವ್ಯವಸ್ಥೆನ ಮಾಡ್ತಿದ್ದಾರೆ. ನನಗೆ ತುಂಬ ಚೆನ್ನಾಗಿ ಅನಿಸ್ತು ಈ ಒಂದು ವಿಧಾನ. ಅದಕ್ಕೆ ಈ ಸಂಚಿಕೆ ನಾನು ಇವತ್ತು ನಿಮಗೆ ಮಾಡ್ತಾ ಇದ್ದೇನೆ. ತುಂಬ ಕಡಿಮೆ ಖರ್ಚಿನಲ್ಲಿ ಮತ್ತು ಅತಿ ಉತ್ತಮವಾದ ರೀತಿಯಲ್ಲಿ ನಾವು ನೀರನ್ನು ಪೂರೈಸುವಂತಹ ಒಂದು ಈ ವ್ಯವಸ್ಥೆ ನನಗೆ ಇದು ಅನಿಸ್ತು. ಹಾಗಾಗಿ ನಾನು ಇವತ್ತಿನ ಈ ವಿಡಿಯೋ ನಾನು ನಿಮಗೆ ಇವತ್ತು ತಂದಿದ್ದೇನೆ. ವೀಕ್ಷಕರೇ, ಇದು ಸರಿಸುಮಾರು ನಾಲ್ಕು ಎಕರೆ ಇರುವಂತಹ ಈ ಜಾಗ, ಈ ನಾಲ್ಕು ಎಕರೆಗೆ ಅವರು ಬರೀ ನಾಲ್ಕು ಶಿಫ್ಟಲ್ಲಿ ಬರೀ ನಾಲ್ಕು ಶಿಫ್ಟ್ಗಳನ್ನು ಮಾಡಿದ್ದಾರೆ, ಪಾರ್ಟ್ಗಳನ್ನು ಮಾಡಿದ್ದಾರೆ. ನಾಲ್ಕೇ ಪಾರ್ಟ್ಗಳಲ್ಲಿ ಇವರು ಇಡೀ ತೋಟಕ್ಕೆ ಒಂದು ನೀರು ಒಂದು ಪೂರೈಸುವಂಥ ಒಂದು ವ್ಯವಸ್ಥೆನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮತ್ತು ಖರ್ಚು ಕೂಡ ತುಂಬ ಕಡಿಮೆ ಇದೆ. ಇಂಥ ಒಂದು ಅನಾನಸ್ ತೋಟದಲ್ಲಿ ಇವರು ನೆಕ್ಸ್ಟ್ ಅಡಿಕೆಯನ್ನು ಇದರಲ್ಲಿ ಬೆಳೀತಾರಂತೆ. ಅಡಿಕೆಗೆ ಜೊತೆಗೆ ಅನಾನಸಿಗೆ ಎರಡಕ್ಕೂ ಆಗುವಂಥ ಒಂದು ಡ್ರಿಪ್ ಸಿಸ್ಟಮನ್ನು ಇವ್ರು ಮಾಡಿದ್ದಾರೆ. ನೋಡಿ ವೀಕ್ಷಕರೇ, ಇವ್ರದ್ದು ಒಂದು ಮೂರು ಇಂಚ್ ಬೋರ್ ಇದೆ ಅಂತೆ. ಮೂರು ಇಂಚ್ ಬೋರಿಗೆ ಮೂರು ಎಚ್ ಪಿದು ಒಂದು ಪಂಪನ್ನು ಹಾಕಿದ್ದಾರೆ ಅವರು. ಅದಕ್ಕೆ ಅವ್ರು ಏನು ಮಾಡಿದ್ದಾರೆ ಅಂದರೆ, ಸ್ಟಾರ್ಟಿಂಗ್ ಲೈನ್ ಏನು ತಗೊಂಡಿದ್ದಾರೆ ಅದು ಎರಡೂವರೆ ಇಂಚಿಂದ ಒಂದು ಬೋರಿಂದ ಮುಖಾಂತರ ಬರುವಂಥ ನೈನ್ ಲೈನ್ ಎರಡೂವರೆ ಇಂಚಿಂದ ಪಿ ವಿ ಸಿ ಪೈಪನ್ನು ಹಾಕಿದ್ದಾರೆ. ಅದಕ್ಕೆ ಇವರು ತಂದುಬಿಟ್ಟು ಇಲ್ಲಿ ಎರಡು ಇಂಚಿನ ಪೈಪನ್ನು ನೆಕ್ಸ್ಟ್ ಕನೆಕ್ಟ್ ಮಾಡಿದ್ದಾರೆ. ನಾವು ಶಿಫ್ಟ್ ವೈಸ್ ಎಲ್ಲೆಲ್ಲಿ ಮಾಡಿದ್ದಾರೆ ನೀವು ಇಲ್ಲಿ ನೋಡ್ಬೋದು. ಶಿಫ್ಟ್ ವೈಸ್ ಎಲ್ಲೆಲ್ಲಿ ಮಾಡಿದ್ದಾರೆ ಅವರು. ಅಲ್ಲಿಂದ ಅವರು ಎರಡು ಇಂಚಿನ ಪೈಪನ್ನು ಹಾಕಿದ್ದಾರೆ ಪಿ ವಿ ಸಿದು. ನಂತರ ಇದಕ್ಕೆ ಅವರು ಜೆಟ್ಗಳನ್ನು ಮಾಡಲಿಕ್ಕೆ ಯಾವ ಒಳ್ಳೆ ಜೆಟ್ಟು ಅಂತ ಅವರಿಗೆ ಕೇಳಿದೆ ನಾನು. ಅವ್ರು ಹೇಳಿದರು, ನಾವು ತುಂಬ ಥರದ ಜೆಟ್ಟನ್ನು ಮಾಡಿ ನೋಡಿದ್ವಿ, ಹೆಗಡೆ ಜೆಟ್ಟು, ಸುಮಾತ್ರ ಜೆಟ್ಟನ್ನು ಮಾಡಿದ್ವಿ, ಅದರಲ್ಲಿ ನಮಗೆ ತುಂಬ ಚೆನ್ನಾಗಿ ಒಂದು ಕೆಲಸ ಕೊಟ್ಟಿದ್ದು ಅಂತ ಹೇಳಿದರೆ ನಮಗೊಂದು ಜೈನ್ ಜೆಟ್ಟು ಅಂತ ಹೇಳಿದ್ರು ಅವರು. ಈ ಜೈನ್ ಜೆಟ್ಟು ಯಾವ ಥರ ಇರುತ್ತೆ ಅಂತ ನಿಮ್ಗೆ ಇವತ್ತು ನಾನು ಈಗ ತೋರಿಸ್ತಿದ್ದೇನೆ ನೋಡಿ. ಈ ಜೈನ್ ಜೆಟ್ಟು ಈಗ ಇವರು ಏನು ಈಗ ಈಗ ನಿಮಗೆ ನೋಡ್ತಾ ಇದ್ದೀರಾ, ಈ ಜೈನ್ ಜೆಟ್ಟು ಆಲ್ರೆಡಿ ಇದು ಅಂಗಡಿಗಳಲ್ಲಿ ರೆಡಿಯಾಗಿ ಬರುತ್ತೆ. ಇದರಲ್ಲಿ ಜೆಟ್ ಒಂದು ಮಾತ್ರ ಇರೋದಿಲ್ಲ, ಜೆಟ್ ಕನೆಕ್ಟರ್ ಅಥವಾ ಹೋಲ್ಡರ್ ಏನೋ ಇರುತ್ತೆ. ಇದು ಪೈಪ್ ಮುಖಾಂತರ ಡೈರೆಕ್ಟ್ ಕನೆಕ್ಟ್ ಆಗಿ ನಿಮ್ಗೆ ಅಂಗಡಿಗಳಲ್ಲಿ ಸಿಗುತ್ತೆ ಅದು. ಇದನ್ನು ಒಂದು ಅವರು ಹದಿನಾಲ್ಕು ಅಡಿಗೆ ಒಂದೊಂದು ಜೆಟ್ಟನ್ನು ಹಾಕೋದಂತೆ. ಹದಿನಾಲ್ಕು ಅಡಿಗೆ ಒಂದು ಮಾರ್ಕ್ ಮಾಡಿ ಹೋಲ್ ಮಾಡ್ತಿದ್ದಾರೆ. ಅಂತ ಹೋಲಿಗೆ ಈ ಒಂದು ಹೋಲ್ಡರ್ ರೆಡಿ ಇರುತ್ತೆ ನೋಡಿ. ಇದು ಒಂದು ಫೋರ್ ಎಮ್ ಎಮ್ ಪೈಪು, ಹಾಗೆ ಅದಕ್ಕೊಂದು ಜೆಟ್ ಕುಂದಿರುವಂಥ ಹೋಲ್ಡರ್ ಇರುತ್ತೆ. ಹಾಗೆ ಅಲ್ಲೊಂದು ಒಂದು ಸಪೋರ್ಟ್ ಗೂಟಗೆ ನಿಲ್ಲಿಸುವಂಥ ಒಂದು ಗೂಟ ಅಥವಾ ಏನಾದ್ರು ಕೊಡಲಿಕ್ಕೆ ಅವರು ಈ ಥರ ಒಂದು ಸಪೋರ್ಟ್ ಇರುತ್ತೆ ನೋಡಿ ಇಲ್ಲಿ.
ಈ ಸಪೋರ್ಟಿಗೆ ನಾವು ಕನೆಕ್ಟ್ ಮಾಡಿಬಿಟ್ರೆ ಆಯಿತು. ಇದರಲ್ಲಿ ಚುಚ್ಚಿದ್ದಾರೆ ನೋಡಿ ಇಲ್ಲಿ ನೋಡಿ, ಇದಕ್ಕೆಲ್ಲ ಹೋಲ್ ಮಾಡಿ, ಸಣ್ಣ ಹೋಲ್ ಮಾಡಿ ಅದು ಒಂದು ಕೆಳಗಡೆ ಒಂದು ಬುಡಕ್ಕೆ ಒಂದು ಪಿನ್ ಇರುತ್ತೆ ನೋಡಿ, ಈ ಥರ ಈ ಥರ ಒಂದು ಪಿನ್ ಇರುತ್ತೆ ಬುಡಕ್ಕೆ. ಆ ಪಿನ್ನನ್ನು ಅವರು ಏನು ಮಾಡ್ತಾರೆ ಅಂದರೆ ಇದಕ್ಕೆ ಒಂದು ಹೋಲ್ ಮಾಡಿ ಇದಕ್ಕೆ ಚುಚ್ಚಿಬಿಟ್ರೆ ಆಯಿತು. ತುಂಬ ಈಸಿ ಕೆಲಸ, ಮತ್ತು ಹೆಚ್ಚಿಗೆ ಟೆನ್ಷನ್ ಇಲ್ಲ. ಈ ಅದೇ ನಾವು ಏನು ಹೆಗಡೆ ಜೆಟ್ ಅಂತಲೇ ಮಾಡ್ಕೊಂಡಿದ್ವಿ. ಆ ಹೆಗಡೆ ಜೆಟ್ಟು ತುಂಬ ಹಳೆ ಕಾಲದಲ್ಲಿ ಇದನ್ನು ಮಾಡ್ತಾಯಿದ್ರು, ಈಗ ಅದನ್ನು ಬಿಟ್ಟಿದ್ದಾರೆ ಜನ. ಯಾಕಂತಂದರೆ ನೀರು ತುಂಬ ಚ ಸ್ಪೀಡಾಗಿ ಹೋಗೋದಿಲ್ಲ, ನಾವು ಎಷ್ಟು ಅನ್ಕೊಂಡಿರ್ತೇವೆ ಅಷ್ಟು ನೀರು ಹೋಗೋದಿಲ್ಲ. ನಾವು ಕೊನೆ ಕೊನೆಗೆ ಜಟ್ಟು ನಾವು ಬಂದಂಗೆ ಇಲ್ಲ, ಒಂದು ಲೈನಲ್ಲಿ ಕೊನೆ ಕೊನೆ ಬರುವಂಥ ಜಟ್ಟು ಸ್ಪೀಡಾಗಿ ಹಾರೋದಿಲ್ಲ, ನೀರೇ ಹಾರೋದಿಲ್ಲ. ಸ್ಟಾರ್ಟಿಂಗಲ್ಲಿರುವಂಥ ಜೆಟ್ಗಳು ಮಾತ್ರ ನೀರನ್ನು ಚೆನ್ನಾಗಿ ಹಾರ್ತವಂತೆ. ಆದರೆ ಈ ಸಿಸ್ಟಮ್ ನಾವು ಇದನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಇದರಲ್ಲಿ ಸಂಪೂರ್ಣ ಒಂದು ಸೆಕ್ಷನಲ್ಲಿ ಐವತ್ತು ಜೆಟ್ಗಳನ್ನು ಮಾಡಿದ್ದಾರೆ. ಐವತ್ತಕ್ಕೆ ಐವತ್ತು ಜೆಟ್ಟು ತುಂಬ ಚೆನ್ನಾಗಿ ನೀರನ್ನು ಸ್ಪ್ರೇ ಮಾಡ್ತಿದ್ದಾವೆ. ತುಂಬ ಸ್ಪೀಡ್ ಕೂಡ ಇದೆ, ತುಂಬ ಜಾಸ್ತಿ ಇದೆ, ರೊಟೇಷನ್ ಕೂಡ ತುಂಬ ಸ್ಪೀಡಾಗಿದೆ ಇದರದ್ದು. ಹಾಗಾಗಿ ನೀರು ಕೂಡ ತುಂಬ ಚೆನ್ನಾಗಿ ಸ್ಪ್ರೇ ಆಗ್ತಾ ಇದೆ, ನೀರು ಕೂಡ ತುಂಬ ಚೆನ್ನಾಗಿ ಗಿಡಗಳು ಕುಡಿತವೆ. ವೀಕ್ಷಕರೇ, ಈಗ ನಿಮಗೆ ಸ್ಟಾರ್ಟಿಂಗಲ್ಲಿ ಅವ್ರು ಯಾವ ಥರ ಸಿಸ್ಟಮನ್ನು ಮಾಡಿದ್ದಾರೆ ಇವತ್ತು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಅಲ್ಲಿ ಕೆಳಗಡೆ ಅವ್ರದ್ದು ಒಂದು ಬೋರ್ ಇದೆ. ಆ ಬೋರಲ್ಲಿಂದ ಅವರು ಒಂದು ನಾನು ಹೇಳಿದ್ನಲ್ಲ, ಎರಡೂವರೆ ಇಂಚಿನ ಒಂದು ಪೈಪನ್ನು ತಗೊಬಂದಿದ್ದಾರೆ. ಮೂರು ಮೂರು ಎಚ್ ಪಿ ಪಂಪಿಗೆ ಎರಡೂವರೆ ಎಚ್ ಪಿ ಎರಡೂವರೆ ಇಂಚಿನ ಒಂದು ಬೋ ಪೈಪನ್ನು ಹಾಕಿದ್ದಾರೆ ನೋಡಿ ಇಲ್ಲಿ. ಇಲ್ಲಿ ಇಲ್ಲಿಂದ ಬೋರಿಂದ ಉದ್ದಗಲಕ್ಕೂ ಅವ್ರ ಜಾಗ ಎಷ್ಟಿದೆ ಅಲ್ಲಿ ತನಕನೂ ಹಾಕಿದ್ದಾರೆ ನೋಡಿ. ಒಂದ್ಸಲ ತೋರಿಸಿ ಇಲ್ಲಿ ನೋಡಿ, ಅಲ್ಲಿ ಸ್ಟಾರ್ಟಿಂಗಿಂದ ಎಷ್ಟು ದೂರ ಇದೆ ನೋಡಿ, ಅಷ್ಟು ದೂರ ತನಕ ಒಂದು ಎರಡೂವರೆ ಇಂಚಿನ ಪೈಪನ್ನು ಹಾಕಿ ನಂತರ ಅವರು ಒಂದು ಸೆಕ್ಷನಲ್ಲಿ ಐವತ್ತು ಜೆಟ್ ಬರುವ ಹಾಗೆ ಒಂದು ಡಿವೈಡನ್ನು ಮಾಡ್ಕೊಂಡಿದ್ದಾರೆ. ಒಂದು ಜೆಟ್ಟಲ್ಲಿ ಐವತ್ತು, ಒಂದು ಸೆಕ್ಷನಲ್ಲಿ ಐವತ್ತು ಜೆಟ್, ಈ ಥರ ಐವತ್ತು ಜೆಟ್ಟು ಕೂರಬೇಕು, ಆ ಥರ ಒಂದು ಸಿಸ್ಟಮನ್ನು ಮಾಡ್ಕೊಂಡಿದ್ದಾರೆ. ಅಷ್ಟಕ್ಕೆ ಎಷ್ಟು ಸೆಕ್ಷನ್ ಬರುತ್ತೆ ಅಲ್ಲಿಗೆ ಒಂದು ಈ ಥರ ಒಂದು ಟೀಯನ್ನು ಹಾಕಿಬಿಟ್ಟು ಈ ಒಂದು ಪಾರ್ಟ್ ಸೆಕ್ಷನ್ ಪಾರ್ಟನ್ನು ಮಾಡ್ಕೊಂಡಿದ್ದಾರೆ. ಈ ಸೆಕ್ಷನ್ ಪಾರ್ಟಲ್ಲಿ ಅಲ್ಲಿ ಮತ್ತೆ ಎರಡನ್ನು ಡಿವೈಡ್ ಮಾಡಿದ್ದಾರೆ. ಇದು ಯಾಕಪ್ಪ ಮಾಡಿದ್ದಾರೆ ಅಂತ ಹೇಳಿದರೆ ಪೈಪ್ಲೈನ್ ಸ್ವಲ್ಪ ಕಡಿಮೆ ಆಗಲಿ, ಪದೇ ಪದೇ ಕಾಲೇಜ್ ಪೈಪ್ಲೈನ್ ಸಿಗಬಾರ್ದು ಅಂತ ಹೇಳಿ ಅವರು ಈ ಒಂದು ಚೆನ್ನಾಗಿ ತುಂಬ ಒಳ್ಳೆ ಒಂದು ಐಡಿಯಾನ ಮಾಡಿದ್ದಾರೆ ನೋಡಿ. ನಿಮ್ಗೆ ಇಲ್ಲಿ ತೋರಿಸ್ತೇನೆ. ಇದು ಫಸ್ಟ್ ಮೇನ್ ಸೆಕ್ಷನ್ ಪೈಪಲ್ಲಿ ಇದರ ಡಿವೈಡ್ ಮಾಡಿದ್ದಾರೆ ಅವರು. ಇದರಲ್ಲಿ ಈ ಅಲ್ಲೊಂದು ಪಾರ್ಟ್ ಕಟ್ ಮಾಡಿದ್ದಾರೆ, ಇಲ್ಲೊಂದು ಪಾರ್ಟ್ ಮಾಡಿದ್ದಾರೆ, ಇದರಲ್ಲಿ ಮಧ್ಯದಲ್ಲಿ ಪಾರ್ಟ್ ಮಾಡಿ ಅದನ್ನು ಎರಡು ಡಿವೈಡ್ ಮಾಡಿದ್ದಾರೆ ಅವರು. ನಿಮಗೆ ಇಲ್ಲಿ ತೋರಿಸ್ತೇನೆ ಬನ್ನಿ ನೋಡಿ ವೀಕ್ಷಕರೇ. ಅಲ್ಲಿ ಒಂದು ಸೆಕ್ಷನ್ ಡಿವೈಡ್ ಏನು ಮಾಡಿದ್ರು ಮೇನ್ ಲೈನಿಂದ, ಅಲ್ಲಿಂದ ಇದು ಇದಕ್ಕೊಂದು ಕನೆಕ್ಟ್ ಕನೆಕ್ಷನ್ ಕೊಟ್ಟಿದ್ದಾರೆ. ಹಾಗೆ ಈ ಪೈಪ್ಲೈನ್ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು, ಈ ಒಂದು ತೋಟ ಏನಿದೆ ಅಗಲ ಉದ್ದಗಲ ಏನಿದೆ ಅದರ ಕರೆಕ್ಟ್ ಸೆಂಟ್ರಲ್ ಇದನ್ನು ಡಿವೈಡ್ ಮಾಡಿದ್ದಾರೆ. ಪರ್ಫೆಕ್ಟ್ ಸೆಂಟ್ರಲ್ ಇದನ್ನು ಡಿವೈಡ್ ಮಾಡಿ ಅದಕ್ಕೆ ಅವ್ರು ಏನು ಮಾಡಿದ್ದಾರೆ, ಇಲ್ಲೊಂದು ಎರಡು ವಾಲನ್ನು ಕುಂದಿರಿಸಿದ್ದಾರೆ. ಈ ಕಡೆ ಸೆಕ್ಷನ್ ಒಂದು ವಾಲ್ ಬೇರೆ ಮಾಡಿದ್ದಾರೆ, ಈ ಕಡೆ ಸೆಕ್ಷನ್ ಒಂದು ವಾಲ್ ಬೇರೆ ಮಾಡಿದ್ದಾರೆ. ಈ ಕಡೆಯಿಂದ ಒಂದು ಐವತ್ತು ಜೆಟ್ಟು ಹಾರ್ತವೆ, ಈ ವಾಲನ್ನು ಓಪನ್ ಮಾಡಿದರೆ, ಈ ವಾಲ್ ಓಪನ್ ಮಾಡಿದರೆ ಇಲ್ಲಿಂದ ಒಂದು ಐವತ್ತು ಜೆಟ್ಟುಗಳು ಆರಾಮ್ಸೆ ಹಾರ್ತವೆ. ಹಾಗೆಯೇ ಇದೇ ಸೆಕ್ಷನ್ ಸೇಮ್ ಅಲ್ಲಿ ಮತ್ತೆ ಮುಂದೆ ಮಾಡಿದ್ದಾರೆ. ಅಲ್ಲಿ ಮುಂದೆ ಅದೇ ಥರ ಮಾಡಿದರೆ ಈ ಥರ ಎರಡು ವಾಲನ್ನು ಕೊಟ್ಬಿಟ್ಟು ಅಲ್ಲಿಂದ ಕೆಳಗಡೆಗೆ ಒಂದು ಐವತ್ತು ಜೆಟ್ಟು, ಅದ್ರ ಆಚೆಗೆ ಒಂದು ಐವತ್ತು ಜೆಟ್ಟು ಹಾರುವಂಥ ಸೆಕ್ಷನನ್ನು ಮಾಡಿದ್ದಾರೆ. ಇದರಿಂದ ಏನಾಗಿದೆ ಅಂತ ಹೇಳಿದರೆ ನಿಮ್ಮ ಪೈಪ್ಲೈನ್ ಸ್ವಲ್ಪ ಉಳಿತಾಯ ಆಗುತ್ತೆ. ಇಲ್ಲಿ ನೀವು ಅಲ್ಲಿಂದನೇ direct section section wise pipeline ತಗೊಬಂತಂದರೆ ತುಂಬ ಪೈಪ್ಲೈನ್ ಬೇಕು, ಮತ್ತು ಸೆಕ್ಷನ್ ಡಿವೈಸ್ ಮಾಡಲಿಕ್ಕೂ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಈ ಥರ ಒಂದು ಸೆಕ್ಷನನ್ನು ಮಾಡಿದ್ದಾರೆ. ಇನ್ನೊಂದು ಅದು ಒಳ್ಳೆ ವಿಚಾರ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವರು ಸಿಕ್ಸ್ಟೀನ್ ಎಮ್ ಎಮ್ ಒಳ್ಳೆ ಕ್ವಾಲಿಟಿಯ ಒಂದು ಇದು ಡ್ರಿಪ್ ಲೈನನ್ನು ಯೂಸ್ ಮಾಡಿದ್ದಾರೆ, ಡ್ರಿಪ್ ಬಾರ್ಗಳನ್ನು ಯೂಸ್ ಮಾಡಿದ್ದಾರೆ, ಲ್ಯಾಟ್ರಲ್ ಪೈಪನ್ನು ಅಂತ ಹೇಳ್ತಾರೆ ಇದಕ್ಕೆ. ಈ ಲ್ಯಾಟ್ರಲ್ ಪೈಪನ್ನು ಯೂಸ್ ಮಾಡಿದ್ದಾರೆ. ಇದರಿಂದ ಉಳಿತಾಯ ಅಂತಂದರೆ ಲ್ಯಾಟ್ರಲ್ ಪೈಪ್ ಕಾಸ್ಟು ತುಂಬ ಕಡಿಮೆ ಆಗುತ್ತೆ ಪಿ ವಿ ಸಿ ಪೈಪ್ಗಿಂತ. ನಾವು ಹೆಗಡೆ ಜಟ್ಟಿಗೆ ಪಿ ವಿ ಸಿ ಪೈಪನ್ನೇ ಬಳಕೆ ಮಾಡಬೇಕು. ಅರ್ಧ ಇಂಚಿನ ಪಿ ವಿ ಸಿ ಪೈಪನ್ನು ಯೂಸ್ ಮಾಡಬೇಕು. ಅರ್ಧ ಇಂಚಿನ ಪಿ ವಿ ಸಿ ಪೈಪನ್ನೇ ಜಟ್ಟಿಗೆ ಕೊಡಬೇಕು. ಅರ್ಧ ಇಂಚು ಪಿ ವಿ ಸಿ ಪೈಪನ್ನು ಅಲ್ಲಿಂದ ಅಲ್ಲಿವರೆಗೆ ನಾವು ಕೊಡಬೇಕು. ತುಂಬ ಕಾಸ್ಟ್ಲಿ ಆಗುತ್ತೆ ಮತ್ತು ಕೆಲಸನೂ ತುಂಬ ಜಾಸ್ತಿ ಆಗುತ್ತೆ. ಇದು ಹಾಗಲ್ಲ. ಇಲ್ಲಿ ನಾವು ಕರೆಕ್ಟ್ ಈ ಇಲ್ಲಿಂದ ಅಲ್ಲಿಗೆ ಅಗಲ ಅಗಲನೂ ಕೂಡ ಒಂದು ಹದಿನಾಲ್ಕು ಅಡಿ ಇಟ್ಟಿದ್ದಾರೆ ಅವರು. ಹದಿನಾಲ್ಕು ಅಡಿ ಅಗಲ ಇಟ್ಟಿದ್ದಾರೆ. ಹಾಗೆ ಜಟ್ಟಿಂದ ಜಟ್ಟಿಗೂ ಕೂಡ ಹದಿನಾಲ್ಕು ಅಡಿ ಇದೆ. ಇಲ್ಲೊಂದು ಜಟ್ಟು ಬರುತ್ತೆ ಏಳು ಅಡಿಗೆ ಈ ಪೈಪಿಂದ, ಇಲ್ಲೊಂದು ಏಳು ಅಡಿಗೆ ಒಂದು ಜಟ್ಟು ಬರುತ್ತೆ. ಈ ಜಟ್ಟಿಂದ ಆ ಜಟ್ಟಿಗೆ ಹದಿನಾಲ್ಕು ಅಡಿ ಇದೆ. ಹಾಗೆ ಅದರ ನಂತರ ನೆಕ್ಸ್ಟ್ ಏನು ಜಟ್ಟು ಬರುತ್ತೆ ಆ ಜಟ್ಟು ಈ ಜಟ್ಟಿಂದ ಆ ಜಟ್ಟಿಂದ ಹದಿನಾಲ್ಕು ಅಡಿ ಇದೆ. ಅಂದರೆ ಈ ಥರ ಒಂದು ಎರಡು ಅಥವಾ ಮೂರು, ಒಂದು ಎರಡು ಮೂರು ಜಟ್ಟು ಒಂದು ಲೈನಲ್ಲಿ ಬಂದಿದೆ. ಈ ಕಡೆ ಮೂರು ಲೈನ್, ಮೂರು ಜಟ್ಟು ಒಂದು ಲೈನಲ್ಲಿ ಬಂದಿದೆ. ಮತ್ತು ಇದು ತುಂಬ ಈಸಿಯಾಗಿದೆ. ಒಂದು ಸಲ ಇದನ್ನು ಲ್ಯಾಟ್ರಲ್ ಪೈಪನ್ನ ಹಾಕಿ ಕಟ್ ಮಾಡಿ ಅದಕ್ಕೆ ಜಟ್ಟನ್ನು ಚುಚ್ಕೊತ ಹೋಗಿ ಹೀಗೆ ಬಿಟ್ಬಿಟ್ರೆ ಆಯಿತು. ಅದೊಂದು ಒಂದೊಂದು ಗೂಟನ್ನು ಕೊಟ್ಟು ಆ ಗೂಟನ್ನು ಕೂಡ ತುಂಬ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ ಅವರು. ಆ ಗೂಟನ್ನು ಕೂಡ ಪಿ ವಿ ಸಿ ಪೈಪಿನ ಒಂದು ಲೋ ಕ್ವಾಲಿಟಿ ಪಿ ವಿ ಸಿ ಪೈಪನ್ನು ತಂದು ಅದಕ್ಕೆ ಗೂಟ ಮಾಡಿದ್ರೆ ಶಾಶ್ವತವಾಗಿರುತ್ತೆ, ಹಾಳಾಗೋದಿಲ್ಲ, ಶಾಶ್ವತವಾಗಿರುತ್ತೆ. ಬೇರೆ ನಾವು ಕಟ್ಟಿಗೆ ಗೂಟ ಏನಾದರೂ ಹಾಕಿದರೆ ಅದು ಪ್ರತಿ ವರ್ಷ ವರ್ಷ ಲಡ್ಡಾಗಿರುತ್ತೆ, ಲಡ್ಡಾಗ್ತಾ ಇರುತ್ತೆ ಅಥವಾ ಚಿಗುರುಕೊಳ್ತದೆ, ಏನಾದರೂ ತೊಂದರೆ ಆಗ್ತಾ ಇರ್ತದೆ. ಇದು ಹಾಗಲ್ಲ, ತುಂಬ ಚೆನ್ನಾಗಿ ಸ್ಟ್ರೇಟಾಗಿ ತುಂಬ ನೀಟಾಗಿ ಬರ್ತದೆ. ಅದು ನೀವು ಟೋಟಲ್ ಫಿನಿಶಿಂಗ್ ಆಗಿದ್ದು ಒಂದು ಆ ಕಡೆ ಪಾರ್ಟ್ ಇದೆ, ಅದನ್ನು ಕೂಡ ನಿಮಗೆ ತೋರಿಸ್ತೇವೆ. ನೋಡಿದ್ರಲ್ಲ ವೀಕ್ಷಕರ, ಅರ್ಥ ಆಯ್ತಲ್ಲ. ಅವ್ರು ಏನು ಮಾಡಿದ್ದಾರೆ ಅಂದರೆ ಒಂದು ಸೆಕ್ಷನಲ್ಲಿ ಐವತ್ತು ಜಟ್ಟೆ ಬರುವ ಹಾಗೆ ಒಂದು ಡಿವೈಡನ್ನು ಮಾಡಿಕೊಂಡು ಮೂರು ಎಚ್ ಪಿ ಪಂಪನ್ನು ಯೂಸ್ ಮಾಡಿದ್ದಾರೆ ಅವರು. ಪ ಇನ್ನೊಂದ್ಸಲ ಹೇಳ್ತಾ ಇದ್ದೇನೆ, ಮೂರು ಎಚ್ ಪಿ ಪೈಪಲ್ಲಿ ಎರಡೂವರೆ ಎಚ್ ಇಂಚಿಂದ ಎರಡೂವರೆ ಇಂಚಿನ ಒಂದು ಪೈಪನ್ನು ತಂದು ಮೇನ್ ಪೈಪ್ ತಂದು ಅದರಲ್ಲಿ ಡಿವೈಡ್ ಮಾಡುವಾಗ ಎರಡು ಇಂಚಿನ ಮಾಡಿದ್ದಾರೆ ಆ ಪೈಪನ್ನು. ಆ ಎರಡು ಇಂಚಿನ ಪೈಪಿಗೆ ಅವರು ಹದಿನಾಲ್ಕು ಅಡಿಗೆ ಡಿಸ್ಟೆನ್ಸನ್ನು ಇಟ್ಬಿಟ್ಟು ಜಟ್ಟಿಂದ ಜಟ್ಟಿಗೆ ಹದಿನಾಲ್ಕು ಅಡಿ, ಉದ್ದ ಅಗಲನೂ ಹದಿನಾಲ್ಕು ಅಡಿ, ಉದ್ದನೂ ಹದಿನಾಲ್ಕು ಅಡಿ, ಅಗಲನೂ ಹದಿನಾಲ್ಕು ಅಡಿನ ಮಾಡಿಬಿಟ್ಟು ಐವತ್ತು ಜಟ್ಟು ಹಾರುವಷ್ಟು ಒಂದು ಡಿವೈಡನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ಅವರು ತನ್ನ ತೋಟದಲ್ಲಿ ಇದನ್ನು ಡಿವೈಡ್ ಮಾಡ್ಕೊಂಡಿದ್ದಾರೆ. ಈಗ ಆ ಥರ ಯಾವ ಥರ ಜಟ್ಟು ಆಗಿದೆ, ಫಿನಿಶಿಂಗ್ ಆಗಿದೆ, ಇದು ಮಾಡ್ತಿರುವಂಥ ಕೆಲಸ ಮುಂದೆ ಅಲ್ಲಿ ಫಿನಿಶಿಂಗಿಂದ ಆಗಿದೆ. ಆ ಫಿನಿಶಿಂಗ್ ಯಾವ ಥರ ಆಗಿದೆ ನಿಮಗೆ ತೋರಿಸ್ತೇನೆ ಬನ್ನಿ. ನೋಡಿ ವೀಕ್ಷಕರೇ, ಅವರು ಲ್ಯಾಟ್ರಲ್ ಪೈಪಿಂದ ಜಟ್ಟು ಮಾಡಿದ್ರಿಂದ ಒಂದು ಸಪೋರ್ಟ್ ಬೇಕಾಗುತ್ತೆ, ಸಪೋರ್ಟ್ ಪೋಲ್ ಬೇಕಾಗುತ್ತೆ. ಅವ್ರು ಏನು ಮಾಡಿದ್ದಾರೆ, ಪಿ ವಿ ಸಿ ಪೈಪಿನ ಒಂದು ಸಪೋರ್ಟ್ ಪೋಲನ್ನು ತೊಗೊಂಡಿದ್ದಾರೆ. ಇದು ಬಿಸಿಲಿಗೆ ಹಾಳಾಗೋದಿಲ್ಲ, ಮತ್ತು ಇದು ಕಟ್ಲೋದು ಕಟ್ಟುವಂಥ ಒಂದು ಚಿಂತೆನೂ ಇಲ್ಲ. ಇದು ಒಂದು ಈ ಥರ ಮಧ್ಯದಲ್ಲಿ ಹೋಲ್ ಮಾಡಿದ್ದಾರೆ. ಇದು ಎಷ್ಟು ಅಡಿ ಹೋಲ್ ಮಾಡಿದ್ದಾರೆ ನೀವು? ಇದು
ಒಂದಡಿ
ಒಂದಡಿಗೆ ಒಂದಡಿಗೆ ಒಂದು ಹೋಲನ್ನು ಮಾಡಿಬಿಟ್ಟು ಅಲ್ಲಿಂದ ಅವರು ಪುಣಿಸ್ತಾರೆ. ಯಾವ ಥರ ಪುಣಿಸ್ತಾರೆ, ಯಾವ ಥರ ಇದು ಫಿಕ್ಸ್ ಮಾಡಿದ್ದಾರೆ ಅದನ್ನು ನಿಮ್ಗೆ ಅದನ್ನು ತೋರಿಸ್ತೇನೆ. ನೋಡಿ ಎಷ್ಟೆಲ್ಲ ಒಂದು ಒಂದ್ಸಲ ರೆಡಿ ಮಾಡ್ಕೊಂಡಿದ್ದಾರೆ ಇವರು.
ಜೆಟ್ ತಕರ ಇಲ್ಲ ತೋರ್ಸೋಣ.
ನೋಡಿ ಇವರು ನಮಗೀಗ ಹಾಕಿ ತೋರಿಸ್ತಾರೆ ವಿನಯ್ ಅವರು. ನೋಡಿ ಇದ್ರೊಳಗೆ ಈ ಥರ ಹೋಲ್ ಮಾಡ್ಕೊಂಡಿದ್ದಾರೆ, ಹೋಲ್ನಾಗೆ ಪುಣಿಸ್ಕೊಬಿಡ್ತಾರೆ. ನೋಡಿ ಇಲ್ಲಿಂದ ಪೈಪ್ ಹೊರಗೆ ಬಂತು, ಅದಕ್ಕೆ ಈ ಹೋಲ್ಡ್ರನ್ನ ಹಾಕೊಳ್ತಾರೆ ನೋಡಿ. ಹಾಗೆ ಇದಕ್ಕೆ ಈ ಜೈನ್ ಜೆಟ್ ನೋಡಿ, ಇದು ಈ ಜೈನ್ ಜೆಟ್ಟನ್ನು ಇದಕ್ಕೆ ಕನೆಕ್ಟ್ ಮಾಡಿದ್ದಾರೆ.
ಕೆಳಗೆ
ನೋಡಿ, ಈ ಥರ ಫಿಕ್ಸ್ ಆಯಿತು. ಇದು ಕಟ್ಟುವಂಥದ್ದು ಏನು ಚಿಂತೆ ಇಲ್ಲ. ಕೆಳಗಡೆ ಇದು ಇಷ್ಟು ಮಣ್ಣಲ್ಲಿ ಹೋಗುತ್ತೆ, ಮಣ್ಣಲ್ಲಿ ಹೋಗುದು. ಇದ್ರ ನಂತರ ಇದು ನಮ್ಮ ಏನು ಈಗ ಲ್ಯಾಟ್ರಲ್ ಪೈಪ್ ತೋರಿಸಿದೆ ಸಿಕ್ಸ್ಟೀನ್ ಎಮ್ ಎಮ್, ಅದಕ್ಕೆ ಇದನ್ನು ಕನೆಕ್ಟ್ ಮಾಡ್ತಾರೆ.
ಕೋಲ್ ಕೊಡದಾರ ಇದು ಅಲ್ಲ,
ಹ್ಞೂ ಕೋಲೆಲ್ಲ ಇದಕ್ಕೆ ಎಲ್ಲ
ಈ ಕೋಲ್ ಅವಶ್ಯಕತೆ ಇಲ್ಲ, ಅದಕ್ಕೆ ಕೋಲ್ ಅವಶ್ಯಕತೆ ಇಲ್ಲ. ಹಾಂ, ಕೋಲ್ ಹಾಕಿದ್ರೆ ಇದಕ್ಕೊಂದು ಕೋಲ್ ಕೊಡಬೇಕಿತ್ತು, ಆ ಕೋಲ್ ಲಡ್ಡಾಗುತ್ತೆ, ಅದು ಕಟ್ಟಬೇಕು, ಕಟ್ಟಿದ ಹಗ್ಗ ಲಡ್ಡಾಗುತ್ತೆ, ಅದು ಬಿದ್ದು ಹೋಗ್ತದೆ, ಅಡ್ಡ ಆಯಿತು, ಈ ಥರ ಆಗುತ್ತೆ.
ಇದು ಪೈಪ್ ಹಾಕದೆ ಕೋಲ್ ಹಾಕಿದಿದ್ರೆ ಕೊಟ್ಟಂಗಿಲ್ಲ ಕೊಟ್ಟಂಗಿಲ್ಲ.
ಈ ಥರ ಏನು ಟೆನ್ಷನ್ ಇಲ್ಲ ನೋಡಿ. ಈಗ ಆ ಥರ ಫುಲ್ಲು ಫಿಕ್ಸ್ ಮಾಡಿದ್ದನ್ನು ಇವಾಗ ತೋರಿಸ್ತೇನೆ ನಿಮಗೆ ಜಾಗನ.
ಅಲ್ಲಿ ಮೇಲೆ ಐತೆ.
ನೋಡಿ ವೀಕ್ಷಕರೇ, ನಾವೀಗ ತೋರಿಸ್ತಾ ಇರೋದು ಅಲ್ಲಿ ಕೆಳಗಡೆ ಆ ಬೋರ್. ಇಲ್ಲಿಂದ ಸುಮಾರು ಒಂದು ಒಂದು ಕಾಲ್ಗಿಂತ ಅರ್ಧ ಕಿಲೋಮೀಟರ್ ಸ್ವಲ್ಪ ಕಡಿಮೆ ಆಗುತ್ತೆ ಅಲ್ಲ. ಹಾಂ ಹಾಂ ಇಲ್ಲಿಂದ ಒಂದು ಕಡಿಮೆ ಅಂದರೂ ಬೋರು ಐದುನೂರು ಮೀಟ್ರ್ ಇದೆ ಇಲ್ಲಿಂದ.
ಐದ್ನೂರು ಮೀಟ್ರ್ ಐತಿ.
ಇನ್ನು ಮತ್ತೆ ಅಲ್ಲಿ ತನಕ ಹೋಗಿದೆ ನೋಡಿ, ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟು ಆಗುತ್ತೆ ನೋಡಿ, ಅರ್ಧ ಕಿಲೋಮೀಟ್ರ್ ಅಷ್ಟು ಆಗುತ್ತೆ. ಅಷ್ಟು ದೂರದಿಂದ
ಅರ್ಧ ಇಲ್ಲ, ಆರ್ನೂರು ಆರ್ನೂರು ಮೀಟ್ರ್ ಐತೆ ಅಲ್ಲ, ಎಂಡ್ವರೆಗೆ ಆರ್ನೂರು ಮೀಟ್ರ್ ಉಂಟು.
ಹಾಂ ಎಂಡ್ವರೆಗೆ ಆರುನೂರು ಮೀಟ್ರ್ ಇದೆ. ಅಂದರೆ ಒಂದು ಅರ್ಧ ಕಿಲೋಮೀಟ್ರ್ಗಿಂತ ಹೆಚ್ಚು ಆ ಬೋರ್ ಇರೋದು ಎಲ್ಲಿ, ಆ ನೀರು ಬರೋದು ಎಲ್ಲಿ. ಅದೇ ಇಲ್ಲಿ ಹೆಗಡೆ ಸಿಸ್ಟಮನ್ನು ಅವರು ಮುಂಚೆ ಮಾಡಿ ನೋಡಿದ್ರಂತೆ, ಅದರಲ್ಲಿ ಸಕ್ಸಸ್ ಆಗಿಲ್ಲ ಅವರಿಗೆ. ಹಾಗಾಗಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಈ ಒಂದು ಸಿಸ್ಟಮನ್ನು ಮಾಡಿದ್ದಾರೆ. ತುಂಬ ಒಳ್ಳೆ ರಿಸಲ್ಟನ್ನು ಕೊಟ್ಟಿದೆ ನೋಡಿ ವೀಕ್ಷಕರೇ, ತುಂಬ ಒಳ್ಳೆ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಅವತ್ತು ಈ ಡ್ರಿಪ್ ಸಿಸ್ಟಮನ್ನು ಇದು ಇನ್ನೂ ಅನಾನಸ್ ಒಳಗೆ ಒಳಿ ಒಳಗೆ ಹಾಕಬೇಕು. ಅವ್ರಿಗೆ ಗಿಡನ ಮೊದಲೇ ಮಳೆಗಾಲದಲ್ಲಿ ಮಾಡ್ಕೊಂಡಿದ್ರು. ಹಾಂ, ಈ ಒಳಿ ಇದು ಅನಾನಸ್ ಮಧ್ಯೆ ಮಧ್ಯದಲ್ಲಿ ಹಾಕ್ತಾರೆ ಇದು. ಆವಾಗ ಈ ಪೈಪು ಸೇಫ್ ಆಗಿರುತ್ತೆ ನೋಡಿ, ಈ ಪೈಪು ಸೇಫ್ ಆಗಿರುತ್ತೆ. ಅದು ಇನ್ನೂ ಹಾಕಿಲ್ಲ ಅಂತ ಅವ್ರು ಹಾಕಬೇಕಂತೆ. ಇದು ಅನಾನಸ್ ಹಚ್ಚಿದ ತಕ್ಷಣವೇ ನಾವು ಈ ಕೆಲಸವನ್ನು ಮಾಡ್ಕೊಂಡ್ರೆ ತುಂಬ ಚೆನ್ನಾಗುತ್ತೆ. ಇದು ಮಳೆಗಾಲದಲ್ಲಿ ಹಚ್ಚಿದಂಥ ಒಂದು ಅನಾನಸ್ ಆಗಿರೋದ್ರಿಂದ ಅವರಿಗೆ ಗರಿಗಳು ಸ್ವಲ್ಪ ಅಡ್ಡಿ ಬರ್ತವೆ. ಅದು ನೆಕ್ಸ್ಟ್ ಮಾಡ್ತಾರೆ ಅಂತ ಅವರು ಜಸ್ಟ್ ಜಸ್ಟ್ ಮಾಡಿದ್ದಾರೆ. ಈ ಸಿಸ್ಟಮ್ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೀರು ಕೂಡ ತುಂಬ ಚೆನ್ನಾಗಿ ಪೂರೈಕೆ ಆಗ್ತಾ ಇದೆ. ಈಗ ನಾನು ಚಾಲು ಮಾಡಿ ತೋರಿಸಿದ್ದೆ, ಕರೆಂಟ್ ಇಲ್ಲ ಇಲ್ಲಿ. ಕರೆಂಟಿನ ಒಂದು ತುಂಬ ಪ್ರಾಬ್ಲಮ್ ಇದೆ ಇಲ್ಲಿ. ತಾಸಿಗೆ ಒಂದು ಒಂದು ದಿನಕ್ಕೆ ಒಂದು ಮೂರು ತಾಸು ಕರೆಂಟ್ ಅಷ್ಟೇ ಬರುತ್ತೆ. ಆವಾಗ ನಾವು ಬಂದಾಗ ನೀರನ್ನು ಬಿಟ್ಕೋಬೇಕಾಗುತ್ತೆ. ಒಂದು ಜಟ್ಟು ಇದು ಒಂದು ಜಟ್ಟು ಕಡಿಮೆ ಅಂದರೂ ಒಂದು ಹದಿನೆಂಟು ಅಡಿಯಷ್ಟು ಜಾಗವನ್ನು ಕವರ್ ಮಾಡುತ್ತೆ. ಅಂದರೆ ಹತ್ತತ್ತು ಅಡಿ ಅಂತೂ ಸರೌಂಡಿಂಗ್ ರೇಡಿಯಸ್ ಹತ್ತತ್ತು ಅಡಿ ಇರುತ್ತೆ. ಅಂದರೆ ಹತ್ತು ಹತ್ತು ಇಪ್ಪತ್ತು ಅಡಿ ಅಂತೂ ಕವರ್ ಮಾಡುತ್ತೆ. ಆದರೆ ಹದಿನಾಲ್ಕು ಹದಿನಾಲ್ಕು ಅಡಿ ಇರೋದ್ರಿಂದ ನೀರು ತುಂಬ ಚೆನ್ನಾಗಿ ಪೂರೈಕೆ ಆಗುತ್ತೆ. ಎಲ್ಲೂ ಒಂದು ಜಾಗ ಒಣ ಇರೋದಿಲ್ಲ, ತುಂಬ ಚೆನ್ನಾಗಿ ಪೂರೈಕೆ ಆಗ್ತದೆ. ಮತ್ತು ಇದು ಒಂದು ಒಳ್ಳೆ ಪರ್ಫೆಕ್ಟ್ ಒಂದು ಏನು ಹೇಳ್ತಾರೆ ಇದು ಸಿಸ್ಟಮ್ ಅಂತ ಹೇಳ್ಬೋದು. ಮತ್ತು ಕಡಿಮೆ ಖರ್ಚಿನಲ್ಲಿ ಕಡಿಮೆ ಖರ್ಚಿನಲ್ಲಿ ಮಾಡುವಂಥ ಇದು ಒಂದು ಸಿಸ್ಟಮು ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಮ್ಮ ಈ ವೀಕ್ಷಕರಿಗೆ ನಾವೊಂದು ಸಿಸ್ಟಮನ್ನು ಹಾಕಬೇಕು, ಇದು ತೋರಿಸ್ಬೇಕು ಅನ್ನೋ ಒಂದು ಈ ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಸಂಚಿಕೆನ ನಾವು ಮಾಡಿದ್ವಿ ವೀಕ್ಷಕರೇ. ಹಾಗಾದರೆ ಇವತ್ತಿನ ನಿಮಗೊಂದು ನೀರಾವರಿಯ ಒಂದು ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇನ್ನೂ ಮುಂದಿನ ಸಂಚಿಕೆಗಳಲ್ಲಿ ಬೇರೆ ಬೇರೆ ಒಂದು ಕೃಷಿ ಪದ್ಧತಿ, ನೀರಾವರಿ ಪದ್ಧತಿ ಬಗ್ಗೆ ವಿಡಿಯೋನ ನಾವು ಹಾಕ್ತಾ ಇರ್ತೇವೆ. ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೈ ಬೆಲ್ ಐಕಾನನ್ನು ಒತ್ತಿ, ಇದರಿಂದ ನಮ್ಮ ನೋಟಿಫಿಕೇಶನ್ ನಿಮಗೆ ಬರ್ತಾ ಇರುತ್ತೆ. ಹಾಗಾದರೆ ವೀಕ್ಷಕರೇ, ಮುಂದಿನ ಸಂಚಿಕೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.